ಹಾಯ್, ಎಲ್ರಿಗೂ ನಮಸ್ತೆ. ಎಲ್ಲ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಗುಡ್ ನ್ಯೂಸ್. ಯಾರೆಲ್ಲ ತಿದ್ದುಪಡಿಗಾಗಿ, ಹೊಸ ರೆಷನ್ ಕಾಡ್ ಅರ್ಜಿಗಾಗಿ, ಹಾಗೆಯೇ ಹೊಸ ಹೆಸರು ಸೇರ್ಪಡೆಗಾಗಿ ಕಾಯ್ತಾ ಇದ್ರಲ್ವಾ, ಅಂಥವ್ರಿಗೆ ಇವತ್ತು ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ ಸರ್ಕಾರ. ಅದು ಒಂದು ದಿನಗಳ ಕಾಲ ಅವಕಾಶ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಚಾನಲ್ ಫಾಲೋ ಮಾಡ್ಕೊಂಡಿಲ್ಲ ಫಾಲೋ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಒಂದು ದಿನದ ಕಾಲಾವಕಾಶ ಸರ್ಕಾರ ಇದೀಗ ಕೊಟ್ಟಿದೆ. ಹೊಸ ಪಡಿತರ ಚೀಟಿಗಾಗಿ ಅರ್ಜಿ ಅಂದರೆ ಮೆಡಿಕಲ್ ಎಮರ್ಜೆನ್ಸಿ ಏನಾದರೂ ಇದ್ದರೆ ನಿಮಗೆ ತುರ್ತು ವ್ಯವಸ್ಥೆ ಆಗಲಿ ಅನ್ನುವಂಥ ಕಾರಣಕ್ಕೆ ಸರ್ಕಾರ ಒಂದು ದಿನದ ಕಾಲಾವಕಾಶ ಕೊಟ್ಟಿದೆ. ಅರ್ಜಿ ಸಲ್ಲಿಸುವವರು ಅಂದರೆ ಹೊಸ ಬಿ ಪಿ ಎಲ್ ಕಾರ್ಡ್ ಅರ್ಜಿ ಸಲ್ಲಿಸಲಿಕ್ಕೆ ನೀವು ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಮಾತ್ರ ಅವಕಾಶ. ಆ ನಂತರ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ನಿಮಗೆ ತಿದ್ದುಪಡಿ ಆಗಿರ್ಬೋದು, ಹೊಸ ಹೆಸರು ಸೇರ್ಪಡೆ ಆಗಿರಬಹುದು, ಅಥವಾ ನಿಮ್ದೇನಾದರೂ ಫೋಟೋ ಚೇಂಜಸ್ ಮಾಡೋದಿದ್ರೆ, ಈ ರೀತಿ ಯಾವುದಾದ್ರೂ ತಿದ್ದುಪಡಿ ಇದ್ದರೆ ಅಂಥವ್ರಿಗೆ ಎರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಅವಕಾಶ ಇದೆ. ಇದು ಇಪ್ಪತ್ತೊಂದನೇ ತಾರೀಕಿನ ಅಂದರೆ ಇವತ್ತು ಮಾತ್ರ ಇದೆ. ಸೊ ನೀವು ಈಗಾಗಲೇ ಹೋಗಿ ಅರ್ಜಿಯನ್ನು ಸಲ್ಲಿಸಿ ಅಥವಾ ತಿದ್ದುಪಡಿ ಇದ್ದರೆ ತಿದ್ದುಪಡಿ ಮಾಡಿಸಿ. ನಿಮಗೆ ಹೊಸ ಅರ್ಜಿ ಏನಾದರೂ ಹಾಕಿದ್ರೆ ನಾಳೆ ಅಪ್ರೂವಲ್ ಆಗುತ್ತೆ. ಇವತ್ತು ನಾಳೆ ಮಾತ್ರ ಒಂದು ಅವಕಾಶ ಇದೆ. ಇವಾಗಲೇ ಹೋಗಿ ಅರ್ಜಿ ಹಾಕಿ. ಏನೆಲ್ಲ ದಾಖಲಾತಿಗಳು ಬೇಕು ಅಂದರೆ ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಯಾರ್ದಾದ್ರೂ ಒಬ್ಬರದಿದ್ರೆ ಸಾಕು. ಆ ನಂತರ ನೀವು ಎಲ್ಲಿ ಅರ್ಜಿ ಸಲ್ಲಿಸಬೇಕಂದ್ರೆ ಗ್ರಾಮ ಒನ್, ಬೆಂಗಳೂರು ಒನ್, ಬಾಪೂಜಿ ಸೇವಾ ಕೇಂದ್ರಗಳಿಗೆ ಹೋಗಿ ಅರ್ಜಿ ಸಲ್ಲಿಸಿ.